ಶಾಲಾ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ವಿತರಣೆ ಮಾಡಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಶಾಸಕರ ಮಾದರಿ ಉರ್ದು ಶಾಲೆಯ ಆವರಣದಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮತ್ತು ಕರ್ನಾಟಕ ಸರ್ಕಾರ ಸಹಭಾಗಿತ್ವದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ಮಕ್ಕಳಿಗೆ ವಾರದ ಆರು ದಿನಗಳ ಪೂರಕ ಪೌಷ್ಟಿಕ ಆಹಾರ ವಿತರಣಾ ಕಾರ್ಯಕ್ರಮಕ್ಕೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಕುಡಚಿ ಪುರಸಭೆಯ ಅಧ್ಯಕ್ಷ ಬಾಷಾಲಾಲ್ ರೋಹಿಲೆ, ಅಲಾವುದ್ದೀನ್ ರೋಹಿಲೆ ಮೊಟ್ಟೆ, ಶೇಂಗಾ ಚಿಕ್ಕಿ ಹಾಗೂ ಬಾಳೆಹಣ್ಣು ವಿತರಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ರಾಯಬಾಗ ತಾಲೂಕಿನ ಮಧ್ಯಾಹ್ನ ಬಿಸಿ ಊಟದ ಅಧಿಕಾರಿ ಸುಭಾಷ್ ವಲ್ಲಾಪುರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿಆರ್ಪಿ ಇಕ್ಬಾಲ್ ಉಮರ್ ಖಾನ್, ಶಿಕ್ಷಕರಾದ ಎಂಎನ್ ಪಟೇಲ್, ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷ ಜಹೂರ್ ರೋಹಿಲೆ, ಆಸಿಫ್ ಜಮಾದಾರ್, ಎಚ್ಎನ್ ಯಲ್ಲಟ್ಟಿ, ಜಿಎಸ್ ಮೇಲ್ಗಡೆ, ಎಸ್ಪಿ ಕಂಕನವಾಡಿ ಮತ್ತು ಇತರ ಶಿಕ್ಷಕರು, ಗುರುಮಾತೆಯರು, ಪುರಸಭೆ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅಂತಂದ್ರೆ ವಾರದಲ್ಲಿ ಅನ್ನ ಸಾಂಬಾರು ಮಾತ್ರ ಕೊಡ್ತಿದ್ರು. ಇದನ್ನ ಮನಗಂಡಿರ್ತಕ್ಕಂತ ಒಂದು ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಹಾಲನ್ನು ಕೊಡ್ತಕ್ಕಂತ, ಮಕ್ಕಳಲ್ಲಿ ಪೋಷಕಾಂಶಗಳ ಕೊರತೆ ಇರುವುದರಿಂದ ಆ ಪೋಷಕಾಂಶಗಳನ್ನು ಹೆಚ್ಚಿಸಬೇಕಂತಕ್ಕಂತ ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ವಾರದಲ್ಲಿ ಮೂರು ದಿನ ಅಕ್ಷರ ಕ್ಷೀರಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಿತ್ತು. ತದನಂತರ ಇದು ಮೂರು ದಿನ ಬೇಡ, ಐದು ದಿನ ಅಂತೇಳಿ ಅದು ಮುಂದುವರಿಸಿದ್ದು. ಹೀಗೆ ಬದಲಾಗುತ್ತಾ ಬದಲಾಗುತ್ತಾ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ತಿಂಗಳಲ್ಲಿ ಮಕ್ಕಳಲ್ಲಿ ಪೋಷಕಾಂಶಗಳ ಕೊರತೆ ಇರುವುದರಿಂದ ತರಗತಿಗಳಲ್ಲಿ ಕ- ಆ, ತರಗತಿಗಳಲ್ಲಿ ಮಕ್ಕಳು ಆ ಹೇಳ್ತಕ್ಕಂತ ಅಭ್ಯಾಸವನ್ನ ಅವರಿಗೆ ಸರಿಯಾಗಿ ಮನದಟ್ಟಾಗುವುದಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಸದೃಢವಾಗಿರ್ತಕ್ಕಂಥ ದೇಹದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸುಳ್ಳಂತ ಆಹಾರವನ್ನ ಕೊಟ್ಟು ಅವರನ್ನ ಸದೃಢನಾಗಿ ಮಾಡೋಣ ಅಂತಕ್ಕಂಥ ತಿಳ್ಕೊಂಡು ಏನ್ ಮಾಡಿದ್ರು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ತಿಂಗಳಲ್ಲಿ ಅವರಿಗೆ ವಾರದಲ್ಲಿ ಮೂರು ದಿನ ಪೂರಕ ಪೌಷ್ಟಿಕ ಆಹಾರವನ್ನು ಕೊಟ್ಟಿದ್ರು. ಅದು ಘನ ಸರ್ಕಾರದ ಒಂದು ಖರ್ಚು ವೆಚ್ಚದಲ್ಲಿ. ಈಗೀಗ ನಾವು ಒಂದು ಹೆಮ್ಮೆಯಿಂದ ಹೇಳ್ಬೇಕಂತಂದ್ರೆ, ಅದ್- ಈ ವರ್ಷ ಕೇವಲದಲ್ಲಿ ಸರ್ಕಾರದಿಂದ ವಾರದಲ್ಲಿ ಎರಡು ದಿನ ಮಾತ್ರ ನಾವು ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದೀವಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಮುಂದಾಗಿ ಇದೇ ವರ್ಷ ಆ, ಜುಲೈ ತಿಂಗಳಲ್ಲಿ ಸರ್ಕಾರದ ನಾನು ಹದಿನೈದು ನೂರು ಕೋಟಿಗಳನ್ನ ಕೊಡ್ತೀನಿ, ಈ ವಾರದಲ್ಲಿ ಎರಡು ದಿನ ಬೇಡ, ಅದು ಇನ್ನುಳಿದಂತ ನಾಲ್ಕು ದಿನಗಳಿಗೆ ವಿಸ್ತಾರ ಮಾಡಂತೇಳಿ ಹೇಳಿದಾಗ, ಅಧಿಕೃತವಾಗಿ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ದಿನ ನಾವು ವಾರದಲ್ಲಿ ಇವತ್ತಿನಿಂದ ವಾರದಲ್ಲಿ ಆರು ದಿನಗಳ ಕಾಲ ಪೂರಕ ಪೌಷ್ಟಿಕ ಮಕ್- ಆಹಾರವನ್ನ ಮಕ್ಕಳಿಗೆ ಕೊಡ್ಲಿಕ್ಕೆ ಇವತ್ತ ಸನ್ಮಾನ್ಯ ಶಾಸಕರಿಂದ ನಾವು ಚಾಲನೆ ನೀಡ್ತಾ ಇದ್ದೀವಿ.